ಎಲ್ಲರಿಗೂ ನಮಸ್ಕಾರ. ಇಡೀ ಕರ್ನಾಟಕ ಜನತೆಗೆ ಕಾಲು ಸೂಪು ಹೇಗೆ ಮಾಡೋದು ಹೆಲ್ದಿಯಾಗಿ ಅನ್ನೋದು ನಿಮಗೆ ತೋರಿಸ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಒಂದು ಕಪ್ಪು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಕರಿಬೇವು ಸೊಪ್ಪು ಫಸ್ಟ್ ಹಾಕ್ಕೊಂಡೋಣ, ಆಮೇಲೆ ಈರುಳ್ಳಿ, ಇದು ಬೆಳ್ಳುಳ್ಳಿ ಶುಂಠಿ ಕುಟ್ಕೊಂಡಿದ್ದೀನಿ. ಯಾಕಂದರೆ ಮಿಕ್ಸಿದಲ್ಲಿ ಹಾಕಿಲ್ಲ, ಕುಟ್ಕೊಂಡ್ರೆ ರಸ ಚೆನ್ನಾಗಿ ಎಳಿತೈತೆ ನೋಡಿ. ತಿರ್ಗಿಸ್ಕೋಬೇಕು ಸ್ವಲ್ಪ ಆದ ತಕ್ಷಣ. ಇದು ಜೀರಿಗೆ ಮೆಣಸು ಕುಟ್ಕೊಂಡಿದ್ದೀನಿ, ಇದನ್ನು ಇದನ್ನೆಲ್ಲ ಹಾಕ್ಕೋಬೇಕು. ಜೀರಿಗೆ ಮೆಣಸು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ತಿರ್ಗಿಸ್ಕೋಬೇಕು. ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ ಅರಶಿನ, ಒಂದು ಸ್ಪೂನ್ ಹಾಕಿದ್ದೀನಿ. ಮತ್ತು ಉಪ್ಪು ಒಂದು ಸ್ಪೂನು. ತಿರುಗಿಸ್ಕೊಂಡು ಇಷ್ಟಾಗಿ ಸ್ವಲ್ಪ ಮುಗಿದ್ಮೇಲೆ ಈಗ ಕಾಲು ಕಾಲು ಹಾಕ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಕೆಲವರು ಏನು ಮಾಡ್ತಾರೆ ಅಂದರೆ ಸಾಂಬಾರು ಥರ ಮಾಡಿಬಿಟ್ಟು ಎಲ್ಲ ಥರ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಸೂಪ್ ಮಾಡ್ತಾರೆ. ಅದು ಸೂಪ್ ಥರ ಇರಲ್ಲ, ಅದು ಸಾರು ಥರ ಇರುತ್ತೆ ನೋಡಿ. ಈಗ ಹೆಲ್ದಿ ಥರ ಸೂಪ್ ಇದು, ಸಿಂಪಲ್ಲು. ಆಮೇಲೆ ಬೇಕಾದರೆ ಮಸಾಲ ಹಾಕ್ಕೊಂಡು ಮಾಡ್ಕೋಬೋದು. ಇದು ಸೂಪ್ ಅಂದರೆ ಸೂಪ್ ಥರನೇ ತೋರಿಸ್ಬೇಕು. ಈಗ ಒಂದು ಚಂಬು ನೀರು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕುಟ್ಕೊಂಡು ಒಗ್ಗರಣೆ ಹಾಕಿ ಕಾಲು ಹಾಕಿದ್ದೀನಿ. ಲಾಸ್ಟ್ ನೀರು ಹಾಕ್ಕೊಂಡ್ಬಿಟ್ಮೇಲೆ ಎರಡು ಸ್ಪೂನು ಧನಿಯಾ ಪುಡಿ ಧನಿಯಾ ಪುಡಿ ಹಾಕ್ತೀನಿ. ಹಾಕ್ಬಿಟ್ಟು ಕಲಸ್ಬಿಟ್ಟು ಕುಕ್ಕರ್ ಮುಚ್ಚಿಬಿಟ್ರೆ ಒಂದು ನಾಲ್ಕು ವಿಸಿಲ್ ಐದು ವಿಸಿಲ್ಗೆ ತೆಗಿಬೇಕು. ಈ ಕುಕ್ಕರ್ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಆಗಿದೆ. ಅದು ತೆಗೆದ್ಬಿಟ್ಟು ಹ್ಮ್ ಸೂಪ್ ರೆಡಿ. ಈ ಥರ ನೋಡು, ಇಷ್ಟು ಸಿಂಪಲ್ಲು ಸೂಪು. ಇದು ಸಪ್ರೇಟಾಗಿ ಸೂಪೆಲ್ಲ ಒಂದು ಕಡೆ ಇಟ್ಕೊಂಡ್ಬಿಟ್ಟು ಇದು ಸಪ್ರೇಟಾಗಿ ಮಸಾಲೆ ಇಟ್ಕೊಂಡ್ರೆ ಅನ್ನಕ್ಕೆ ಮುದ್ದೆಗೆ ಸರೋಗುತ್ತೆ. ಇದು ಸೂಪ್ ಅಂದರೆ ಸೂಪ್ ಥರನೇ ತೋರಿಸ್ಬೇಕಲ್ವಾ. ಈಗ ನಾನು ಸೂಪ್ ತೆಗಿತಾ ಇದ್ದೀನಿ ನೋಡಿ, ಚೆನ್ನಾಗಿ ಬಂದಿದ್ದಾರೆ ರಸ. ಇದಕ್ಕೆ ನಾವು ಹೇಗೆ ಬೇಕು ಮಸಾಲೆ ನಾವು ಕಳ್ಸ್ಕೋಬೋದು. ಇದು ಒಂದಿನ ನಿಮಗೆ ಸಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ, ಓಕೆನಾ? ಇದು ಸೂಪ್ ಹಾಕೊಳ್ಳೋಣ. ಸೂಪ್ ರೆಡಿ ಆಗಿದೆ. ನೀವು ಒಂದು ಸಾರಿ ಮನೇಲಿ ನೋಡಿ ಹೆಲ್ದಿ ಸೂಪು. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವದಿಸಿ. Thank you.